ನಾನು ಅಷ್ಟು ಬಗೆ ಅಂತ ಹೇಳ್ದೆ ನಿಮಗೆ, ಹೋಗಿ ಅವಳನ್ನ ಕರೆಯೋಕೆ ವ್ಯವಸ್ಥೆ ಮಾಡಿ ಕರ್ಕೊಬರೋಕೆ ಮನೆಗೆ ಅಂದ್ಬಿಟ್ಟು. ನೀವೇ ನನ್ನ ಮಾತು ಕೇಳಲಿಲ್ಲ. ಅವನು ಮನೆಗೆ ಬಂದ್ಬಿಡ್ಲಿ ಸರತು ಸುಮ್ಕಿರು ಸುಮ್ಕಿರು ಅಂದ್ರಿ.
ಏನು ಆಗ್ಬಾರ್ದಾಯ್ತು ಅಂತ ಹಿಂಗಂತ ಇದ್ದೀನಿ ನೀನು?
ಕೆಲಸ ಸಿಕ್ಕಿದಂತೆ ಕಣ್ರಿ, ಎಪ್ಪತ್ತೈದು ಸಾವಿರ ರೂಪಾಯಿ ಸಂಬಳವಂತೆ.
ಹೋಗಿ ಮಾತಾಡ್ಬಿಟ್ಟು ಕಳ್ಸ್ಕೊಡಿ ಅಂದ್ರೆ ಕೇಳಿದ್ರೆ ಆಯಿತು.
ಕೇಳ್ಬೋದು ಕಣ್ರಿ ನಾನು ಹೇಳೋದು. ಆವತ್ತಿನ ಬಂದಿಲ್ಲ, ಈಗ ಇದ್ದಕ್ಕಿದ್ದಂಗೆ ಬಂದವ್ರೆ ಅಂದರೆ ಏನಾರು ಅನ್ಕೊಳಕಿಲ್ವ ಅವರು? ಕೆಲಸ ಸಿಕ್ಕಿರೋದು ಗೊತ್ತಾಗ್ಬಿಟ್ಟು ಕರೆಯಕ್ಕೆ ಬಂದವ್ರೆ ಅಂತ.
ಓ ನಿಂದೊಳೆ ಸರಿ ಬಿಡು. ಓ ಅವ್ನು ಅಲ್ಲಿ ಇವಳು ಇಲ್ಲಿ ಇಸ್ಕೊಂಡು ನಾವೇನು ಮಾಡಬೇಕಾಗಿತ್ತು? ಓ ತಳೆ ಅಂತ ಹೇಳಿದ ಅವ್ರೆ ತಾನೇ. ಅವರು ಏನು ಮಾತಾಡಿಲ್ಲ, ನಾವು ಏನು ಮಾತಾಡಿಲ್ಲ. ಓ ಸರಿ ಬಿಡು, ಅದೇನು ಮಾತಾಡೋಕ್ಕಾಯ್ತದೆ, ಹೋಗ್ಬಿಟ್ಟು ಬಂದ್ರೆ ಆಯಿತು. ಕೊಡಿ ಅಂದ್ಬಿಟ್ಟು ಕರ್ಕೊಬರೋದು.
ಅದಕ್ಕೆ ಆಮೇಲೆ ಸಂಬಳ ಗಿಂಬಳವ ಅಲ್ಲಿಗೆ ಇಲ್ಲಿಗೆ ಕೊಡಂಗಿಲ್ಲ ಅಂತ ಹೇಳ್ಬಿಡಿ. ಏನಿದ್ರು ಒಂದೇನೋ ಸೈಟೋ ಪೈಟೋ ಏನಾರು ತಗೊಳ್ಳಿ. ಆಮೇಲಿಂದ ಗೇದಿ ಗೇದಿ ಅವ್ರ ಮನೆ ಕೊಟ್ಟರೆ ಸರ್ ಬಂದದ.
ಅದೇಂಗದದು? ಏನಿದ್ರು ಅವಳು ಸಂಬಳ ತಗೊಳ್ಳೋದು ನಮಗೆ, ಗಂಡ ಮನೆ ಸೇರ್ಬೇಕಾದ್ದು.
ಹ್ಞೂ, ಅಲ್ಲಿಗೆ ಮೊದಲೇ ಕಂಡೀಷನ್ ಮಾಡ್ಕೊಂಡು ನೀವು ಇದು ಮಾಡಬೇಕು. ಕೆಲ್ಸಕ್ಕೆ ಹೋದ್ರೂ ಸಂಬಳ ತಂದು ಕೊಡೋದಿದ್ರೆ ಮಾತ್ರ ನಾವು ಕೆಲಸ ಕಳ್ಸೋದು, ಇಲ್ಲ ಅಂದ್ರೆ ಮತ್ತೆ ನಾವು ಕೆಲಸ ಕಳ್ಸೋಕ್ಕಿಲ್ಲ ಅಂತ ಕೂ ಮಾತಾಡಿ. ಅದರಲ್ಲೇನು
ಅದಕ್ಕೆ ಹ್ಞೂ ಇನ್ನೇನು ಅವಳನ್ನ ಇಲ್ಲಿನ ಕೆಲ್ಸಕ್ಕೆ ಹೋಯ್ತಾಳೆ, ಒಂದು ಮನೇಲಿ ಒಂದು ಭಾಗ ಮಾಡೋಕ್ಕಿಲ್ಲ, ಎಲ್ಲ ನಾವೇ ಮಾಡ್ಕೋಬೇಕು ತಾನೇ. ಕೆಲ್ಸಕ್ಕೆ ಹೋಯ್ತಾಳೆ ಅಂದ್ರೆ ಹನ್ನೆರಡು ಇಪ್ಪತ್ತು ಮಾಡೋಕ್ಕಾಗದ? ಏನಿಲ್ಲ ಎಂತಿಲ್ಲ, ಎಲ್ಲನೂ ಭಂಗ ಮಾಡೋರು ನಾವು ಸಂಬಳ ತಗೊಂಡಾಗ ಅವ್ರು ಕೊಟ್ಟರೆ ಅದು ನಡ್ತದ. ಹಂಗೇನಿಲ್ಲ ಒಟ್ಟಿಗೆ ಸಂಬಳ ಗಿಂಬಳ ಎಲ್ಲವೇ ಇವು ನಮ್ಮ ಮನೆಗೆ ಸೇರ್ಬೇಕಾದ್ದು. ಏನು ಮಾತಾಡೋಕ್ಕಾಯ್ತದೆ ಬಿಡು, ಮಾತಾಡ್ಕೊಂಡು ಕಂಡೀಷನ್ ಮಾಡ್ಕೊಳಕ್ಕಾಯ್ತದೆ. ಅದಕ್ಕೇನಂತೆ, ಅದಕ್ಕೆ ತಲೆಗೆಡ್ಸ್ಕೋಬೇಕು.
ಅದಕ್ಕೆ ಹೇಳಿದ್ದು ನಾನು ಅವತ್ತೇ ಹೇಳ್ದೆ ನಿಮಗೆ, ಹೋಗಿ ಕರ್ಕೊ ಬಂದ್ಬಿಡೋದ ಬನ್ನಿ, ಈಗ ಏನಾರು ವ್ಯವಸ್ಥೆ ಮಾಡೋದ ಅಂತ. ಈಗ ಕೆಲಸ ಮದುವೆ ಮಾಡ್ಕೊಂಡು ನಮ್ಮನೆ ಕರ್ಕೊ ಬಂದ್ಬಿಟ್ಟಿದ ಮೇಲೆ ಅವಳು ಕೆಲಸ ಸಿಕ್ಕಿದ್ರೆ ಅವ್ರು ಕೇಳೋಷ್ಟಕ್ಕೆ ಬತ್ತಿತ್ತಿಲ್ಲ ಗೊತ್ತಾ. ಇನ್ನು ಈಗ ಹೆಂಗನಕ್ಕದು ಕಷ್ಟಪಟ್ಟು ನಾವು ಓದಿಸ್ತೀವಿ, ನಾವು ಕೆಲಸ ಕೊಡ್ತೀವಿ, ನಮಗೆ ಸಂಬಳ ತಂದು ಕೊಡಬೇಕು ಅಂದರೆ ಹೆಂಗೆ ಮಾಡೋದು?
ಹ್ಞೂ ಅಂದ್ಬಿಡ್ತಾರೆ ಅವ್ರೊಂದಷ್ಟು ತಗೊಂಡೋಗಿ ಕೊಡೋಕ್ಕಾಗದ. ಸುಮ್ ಕುತ್ಕೋ ಹೇಳಿದ್ರು ಅಂದ್ಬಿಟ್ಟು ಅವ್ರು ಕೊಟ್ಟುಡಕ್ಕಾದ ಸಂಬಳವ. ಅದೇನಿದ್ರು ನಮ್ಮ ಮನೆ ಸಲ್ಬೇಕಾಗಿದ್ದಕ್ಕೆ ಸುಮ್ಕಿರ್ಲೆ, ಯಾವ ಬಂಡ್ರು ತಾನೇ ಒಪ್ಪಾರು.
ಅದಕ್ಕೆ ಹೋಗಿ ಮಾತಾಡ್ಕೊ ಬನ್ರಿ ನೀವು.
ಹೋಗತ್ತೆ ಸುಮ್ಕಿರು ನೋಡು, ನೆನ್ನೆ ವಿಷಯ ಗೊತ್ತಾಗದೆ ಕೆಲಸ ಸಿಕ್ಕಿರೋದು. ಈಗ ನಾವು ಆಲಯ ಏನಾರೇ ಅದೇ ಸುದ್ದಿ ಏನಾರು ಮಾತಾಡಿದಾಗ ನೋಡು ಇದನ್ನೇ ಕಾಯ್ತಿದ್ರೇನೋ, ಸಂಬಳ ಬಂದ ತಕ್ಷಣ ಅವತ್ತಿಂದ ಸದ್ದಿತ್ತಿಲ್ಲ, ಇವತ್ತು ಬಂದು ಕರೆಗೆ ಬಂದವ್ರೆ ದುಡ್ಡು ಆಸೆಗೆ ಅಂತ ಅನ್ಕೋತಾರೆ ಅಲ್ವಾ? ಸುಮ್ಮನಿರು ಅಷ್ಟೇ ಕಂಡೀಷನು. ಕೆಲ್ಸಕ್ಕೆ ಹೋದ್ರೆ ಅಕಸ್ಮಾತು ಕೆಲ್ಸಕ್ಕೆ ಹೋದರೆ ನಮಗೆ ಸಂಬಳ ತಂದು ಕೊಡಬೇಕು, ಇಲ್ಲ ನಾವು ಕೆಲಸ ಮಾಡೋದು ಬೇಡ ಮನೇಲಿ ಭಂಗ ಮಾಡ್ಕೊ ಹೋಲಿ ಅಂತ ಹೇಳೋದು, ಕಂಡೀಷನ್ ಹಾಕೋದು. ಯಾವ್ದು ಒಪ್ಕೋತಾರೆ ಅದಕ್ಕೆ ಒಪ್ಕೊಳ್ಳಿ. ಇನ್ನೇನು
ಅದಕ್ಕೆ ನೀವು ಹೇಳಂಗೆ ಕಂಡೀಷನ್ ಮಾಡ್ಕೊಂಡೆ ಕರ್ಕೊ ಬರಬೇಕು.
ಸುಮ್ಕಿರು, ಹಂಗೆ ಮಾಡ್ಬೇಕನ ಇನ್ನೇನು, ಹಂಗೆ ಸುಮ್ಮ ಸುಮ್ಮನೆ ಇದು ಮಾಡೋಕ್ಕದ. ಕಂಡೀಷನ್ ಮಾಡ್ಕಡೆ ಕರ್ಕೊಬರೋದು ಅದಕ್ಕೇನಂತೆ. ಸಾಲ ತುಪ್ಪ ಫೋನ್ಗೇನು ಮಾಡಳಂತ
ಹ್ಞೂ, ಆಗಾಗ ಮಾಡಾಳಂತೆ ಒಂದು ವಾರ ಹದಿನೈದಕ್ಕೆ.
ಇವನಿಗೂ ಜ್ಞಾನ ಇಲ್ಲಕ್ಕ ಸುಮ್ಕಿರು, ಏನಾರೇ ಒಂದು ಏನಾರು ಹೇಳಿದಾನ ಕರ್ಕೊಬರೋದ ಬಿಡೋದ ಅಂದ್ಬಿಟ್ಟು ಕೆಲಸ ಸಿಕ್ಕಿರೋ ವಿಷಯ ಹೇಳಿದಳ ಕಣೆ.
ಅದೇನೋ ಗೊತ್ತಿಲ್ಲ ಕಣ್ರಿ, ನನಗೆ ಗೊತ್ತಿಲ್ಲ ಕಮಲಕ್ಕಂಗಂದಿದ್ದು.
ಓಹೋ ಅವಳಕ್ಕೆ ಮನೆ ತಗ ಸೇರಿಸಿದೆ, ಬರೀ ಚಾಡಿ ಗುರ್ಕಿ ಅವಳು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ತಂದ ತಂದು ತಮಾಸೆ ನೋಡೋಳು ಗೊತ್ತಾವಳು. ಬಕ್ಕನ್ಯಾಕೆ ಸೇರ್ಸ್ಕೊಂಡಿದ್ದೆ ಮನೆ ತಕ್ಕೆ.
ಯಾಕೆ ಚಡಿ ಹೇಳು ಇರತ್ತಾನೆ ಹೇಳಿರೋದು. ಇನ್ನೇನು ಲಾಟ್ರಿ ಹೊಡಿತಲ್ಲ ನಿಮಗೆ ಅನ್ಕೊಂಡು ಹಂಗಂತ ಅಂದು ಯಾಕೆ ಅಂದೆ. ಹಿಂಗೆ ನಿನ್ನ ಸೊಸೆ ಸಂಬಳಕ್ಕೆ ಕೆಲ್ಸಕ್ಕೆ ಹೋಯ್ತಾಳೆ ಕಣ, ಇನ್ಮೇಲೆ ದೊಡ್ಡ ಕಂಪ್ನಿಲಿ ಕೆಲಸ ಸಿಕ್ಕಿದಂತೆ ಎಪ್ಪತ್ತೈದು ಸಾವಿರ ರೂಪಾಯಿ ಸಂಬಳವಂತೆ ಅಂದ್ಬಿಟ್ಟು ಹಂಗಂದ್ಲು ಅಕ್ಕನೆಯ.
ಓ ಸರಿ ಆಯಿತು, ಅದು ನೋಡ ಸುಮ್ಕಿರು, ಹೋಗಿ ಒಂದು ನಾಲ್ಕು ದಿವಸ ಕಳೀಲಿ, ಆಮೇಲೆ ಹೋಗಿ ಮಾತಾಡ್ಕೊ ಬರೋಕ್ಕಾಯ್ತದೆ. ಇನ್ನೇನು ಸಂಬಳ ನಮಗೆ ಕೊಡ್ದಾರೆ ಇನ್ಯಾರು ಕೊಟ್ಟಳು, ನಮ್ಮ ಮನೆಗೆ ಕೊಡಬೇಕು. ಇನ್ನು ಅವರು
ಅದೇ ನಮ್ಮ ಮನೆ ಕೊಡಿದ್ರೆ ನೀನು ಕೊಟ್ಟಾರ ಹಾಕಿ.
ನವ್ಯ ಫೋನ್ ಮಾಡಿ ಹೇಳಿಲ್ಲ ಕೆಲಸ ಕೆಲಸ ಸಿಕ್ಕದೆ ಅಂದ್ಬಿಟ್ಟು.
ಏನೂ ಇಲ್ಲ ಕಣ್ರಿ, ಫೋನೇ ಮಾಡಿಲ್ಲ ಹೆಣ್ಣು. ಅಲ್ಲ ಹೇಳ್ಬೇಕು ತಾನೆ. ಅಲ್ಲ ಸರಿ, ಅವಳು ಸರಿ ಅದವಳು ಕಥ ಹಾಕಿ ಹಿಂಗೆ ಕೆಲಸ ಆಗದೆ ಕಣತೆ ಏನ ಅನ್ಕೊಂಡು ಇಲ್ಲ ಒಂದು ಸ್ವೀಟೋ ಇಲ್ಲ ಒಂದು ಆಶೀರ್ವಾದ ತಗೊಳಕೋ ಯಾತ್ಕಾರು ಬರ್ಬೇಕಲ್ವಾ?
ಅದೇ ಅಪ್ಪ ಬರ್ಬೇಕು ತಾನೆ ಅವಳು.
ಇವುವೇ ಒಳ್ಳೆ ಸರಿ ಇಲ್ಲಕ್ಕ ಸುಮ್ಕಿರಿ. ಆಗ್ಲಿಂದ ಸುಮ್ಮನೆ ನೀವು ಹೋಗಾಗ ಆಗಾಗ ಮಾತಾಡ್ಸ್ಕೊ ಮಾತಾಡ್ಸ್ಕೊ ಬಂದಿದ್ರೆ ಎಲ್ಲ ಸರಿಯಾಗಿರೋದು. ನೀವು ಹೋಗ್ಲಿಲ್ಲ, ನೀವು ಸುಮ್ಮನೆ ನೆಗ್ಲೆಕ್ಟ್ ಮಾಡ್ಕೊ ಬಂದ್ರಿ. ಈಗ ನೋಡಿ.
ನನಗೇನು ಗೊತ್ತು ಈ ಥರ ಕೆಲಸನೇ ತಗೋತಾಳೆ ಅಂದ್ಬಿಟ್ಟು. ನಾವು ಮೇಲೆ ಬಿದ್ದೋಗ್ಬೇಕಲ್ಲ, ಕಳಿಸ್ತಾ ಕಳಿಸ್ತಾರೆ ಅನ್ಕೊಂಡು ನಾನು ಸುಮ್ಮನೆ ಅದೇ. ಇವನು ಸರತ್ವೇ ಇನ್ನೊಂಚೂರು ಪ್ರಮೋಷನ್ ಆಗಿ ನಾನು ಮದುವೆ ಹಾಕಿಲ್ಲ ಅಂತ ಅನ್ನಲ್ಲ. ಅದಕ್ಕೆ ತಾಗ ಸುಮ್ಮನೆ ಇನ್ನೇ ಅವಳನ್ನ ಇಲ್ಲಿ ಇರ್ಸ್ಕೊಳ್ಳೋದು, ಹೆಂಗೂ ಓದಿಸ್ತವ್ರೆಲ್ಲ ಓದಿಸ್ಲಿ ಅನ್ಕೊಂಡು ನಾನು ಸುಮ್ಮನೆ ಅದೇ. ಹಿಂಗೆ ಕೆಲಸನ ಸಿಕ್ಬಿಟ್ಟದಲ್ಲ, ಎಲ್ಲರೂ ಚಿಕ್ಕಪ್ಪ ಕೊಡ್ಸಿರ್ಬೇಕಂತ ಹೇಳು.
ಹ್ಞೂ ಹ್ಞೂ ಅವ್ರು ಚಿಕ್ಕಪ್ಪನೇ ಕೊಡ್ಸಿರೋದೇನೋ, ಓಡಾಡ್ಕೊಂಡು ಮಾಡವನೆ ಪಾಪ, ಏನೋ ಕೊಡ್ಸೋನೆ ಹಂಗ. ಇವಳು ಯಾವ್ದಕ್ಕೂ ಒಂದು ಫೋನ್ ಮಾಡಾರಿಯ ತಿಂಗ ಆಗದೆ ಕಣತಿ ಅಂತ ಹೇಳ್ನಿಲ್ವಲ್ಲ.
ಅಭ್ಯಾಸ ಇಲ್ವಲ್ಲ ನಿನ್ಗೂ ಬುದ್ಧಿಲಕ್ಕ ಸುಮ್ಕಿರ. ಆಗಕ್ಕ ಒಂಚೂರು ಫೋನಲ್ಲಿ ಕಾಂಟ್ಯಾಕ್ಟ್ ಇಟ್ಕೋಬೇಕಾಗಿತ್ತು. ಈಗ ಸಡನ್ನಾಗಿ ಹೋದರೆ ಯಾವ ಥರ ಲೆಕ್ಕಾಚಾರ ಬರ್ತದೆ ಗೊತ್ತಾ? ನೋಡು, ದುಡ್ಡುಗೋಸ್ಕರ ಸಂಬಳ ಬರ್ತದೆ ಅಂದ್ಕೊಂಡು ಬಂದವ್ರು ಏನೋ ಲೆಕ್ಕಾಚಾರ ಬಂದ್ಬಿಡ್ತದೆ ಕಲೆ. ನಾನು ಅದನ್ನೇ ಅಷ್ಟೊತ್ತಿಂದನೂ ಯತ್ನೆ ಮಾಡ್ತೇವೆ.
ಅದು ಹೋಗೋದು ಬೇಡ ಬಿಡಿ, ಈಗಲೇ ಒಂದು ನಾಲ್ಕು ದಿವಸ ಹೋಗೋದು ಬೇಡ. ಅದಕ್ಕೆ ನಾವು ಅಂತ ಅನ್ಸ್ಕೊಳ್ಳೋದು. ಹಾಂ ನೋಡು, ದುಡ್ಡು ನಾಸೆಗೆ ಬಂದರು ಬಿಟ್ರು ಅಂತ ಅನ್ಸ್ಕೊಳ್ಳೋದು ಬೇಡ. ನೋಡೋದು ಒಂದು ನಾಲ್ಕು ದಿವಸ ಕಳೀಲಿ, ಅವರೇ ಏನಾರೇ ವಿಷಯ ತಿಳ್ಸಕ್ಕೆ ಬಂದಾರ ಹೆಂಗೆ, ಇಲ್ಲ ಅವಳೆ ಏನಾರು ಮಾತಿಗೆ ತರ್ಸಕ್ಕೆ ಬಂದಾಳ ನೋಡೋಕ್ಕಾಯ್ತದೆ. ಸುಮ್ಮನೆ ಯಾಕೆ ತಲೆಗೆಡ್ಸ್ಕೋಬೇಕು.
ಮಗನಿಗೊಂಚೂರು ಫೋನ್ ಮಾಡಿ ಕೇಳ್ಕೊ, ಇನ್ನೇನೋ ಅಲ್ಲಿ ಇರ್ಸೋಕ್ಕಾಗಿಲ್ಲ. ಇನ್ನೇನೋ ಸಂಬಳ ರುಚಿ ನೋಡಿದ್ರು ಅವರು ಇನ್ನು ಕಳ್ಸೋಕ್ಕಿಲ್ಲ ಅಂದ್ರೆ ಏನು ಮಾಡಿ? ಅದಕ್ಕೆ ಇವನ್ನ ಸರತನ ಕೇಳ್ಕೊಂಡು ಇಂಥ ದಿವಸ ಅಂತ ಹೇಳೋರ ಮೊದಲೇ ರಿಸೆಪ್ಷನ್ ಮಾಡಿ ಕಳಿಸ್ತೀವಿ ಅಂದ್ಬಿಟ್ಟು ನಾವು ಇರೋನೊಬ್ಬ ಮಗ ನಟ್ರು ನಾಲ್ವರಿಗೆಲ್ಲ ಹೇಳ್ಕೊಬೇಡ್ದ ಮಾತಾಡ್ಬಿಟ್ಟು ಅದೇನು ರೆಡಿ ಮಾಡ್ಕೊಳಕ್ಕಾಯ್ತದೆ.
ಹ್ಞೂ ಸರಿ ಬಿಡಿ, ಆಯಿತು, ಹಂಗೆ ಮಾಡೋಕ್ಕಾಯ್ತದಂತೆ.
ಅಷ್ಟೇ, ಇನ್ನೇನು ಮಾಡೋಕ್ಕಾಗಿಲ್ಲ. ಹೊಸಿದಿ ಸುಮ್ಕಿರೋದ ಬಿಡು.
ಓ ಇನ್ನೇನಣ್ಣ ಹೊಡಿತಲ್ಲ ಲಾಟ್ರಿ?
ಕಮಲಕ್ಕ ಬಕ್ಕ.
ಕಮಲಕ್ಕ ಬಾ ಕೂತ್ಕೋ. ಇನ್ನೇನ್ರಣ್ಣ, ಇನ್ನೇನು ಹೊಡಿತಲ್ಲ ಲಾಟ್ರಿ ಮತ್ತೆ? ಅಯ್ಯೋ ಏನು ಲಾಟ್ರಿ ಅಕ್ಕ, ಏನು ಅವಳು ದುಡ್ಡನ್ನೇ ಹಚ್ಕೊಂಡು ಕೂತಿದ್ದಾವ ನಾವು, ಅವಳ ಸಂಬಳನೇ ನಮ್ದು ಅವೆಲ್ಲ ಇಲ್ಲ ಕಣಕ್ಕ. ಅಯ್ಯೋ ಹಂಗ ಅನ್ಬೇಡಕಂತಾಯಿ, ಏನು ಬಿಟ್ಟಿ ಪುಕ್ಸಟ್ಟೆ ಕೊಟ್ಟಾಳ. ಆ ನಿನ್ನ ಮನೆಗೆ ಅಂತ ಬಂದ್ಮೇಲೆ ನಿನಗೆ ಅದು ನಿಮಗೆ ಸ್ವಲ್ಪ ಬೇಕಾಗಿರೋದು ಸಂಬಳ. ಅದಕ್ಕೆ ನಾನು ಹೇಳೋದು ಕೇಳು ಅಣ್ಣ. ಚಿಕ್ಸಿದಣ್ಣ ಹಿಂಗೆ ಅಂತಾಳಲ್ಲ ಕಮಲಕ್ಕ ಅಂತ ಬೇಜಾರು ಮಾಡ್ಕೋಬೇಡ. ಆದಷ್ಟು ಬಿರ್ನೆ ನಿಮ್ಮ ಮನೆಗೆ ಕರ್ಕೊಬಂದು ಇರ್ಸ್ಕೊಬಿಡಿ. ಆಮೇಲಿಂದ ಅವಳು ದುಡ್ಡು ಮಕ್ಕ ನೋಡ್ಕೊಂಡು ಇನ್ನು ನಮ್ಮ ಅಪ್ಪನ ಮನೇಲಿ ಕೊಡ್ತೀನಿ ಅಂತ ಅಂದ್ರೆ ಏನು ಮಾಡಿರಿ? ಎಲ್ಲಿದ್ದಾಳ ಅವಳು? ಅವ್ರ ಅಪ್ಪನ ಮನೇಲಿ ಅಲ್ಲಲ್ವ ಇರೋದು, ಮಾದೇವನ ಮನೇಲಿ. ಅವ್ರಿಗೆ ಹೇಳ್ತಾರದು ಇನ್ನೇನಾರು ಅಪ್ಪನ ಕೊಡ್ತಾರ ಅಲ್ಲ ಹೆಣ್ಣು ಅವ್ರ ಅಪ್ಪನಿಗೆ ಒಂದು ಮಾತು ಹೇಳಿಲ್ವಲ್ಲಕ್ಕ, ಹಿಂಗ ಬುದ್ಧಿ ಕಡೆ ನಿನ್ ಸೊಸೆ. ಅವ್ರ ಮನೆ ಸಮಾಚಾರ ನಮ್ಗೆ ಗೊತ್ತಿಲ್ಲ ಕನಕ. ನಮ್ಮ ಸರತು ಯಾವಾಗ ಓದಕ್ಕೆ ಅಂತ ಓದ, ಇವೆಣ್ಣು ಓದ್ಲಿ ಅಂದ್ಬಿಟ್ಟು ನಾವು ಸುಮ್ಮನೆ ಅದು. ಇನ್ನೇನು ಇಲ್ಲಿ ತಂದು ಯಾಕೆ ಇರ್ಸ್ಕೊಳ್ಳೋದು, ಓದಿಸ್ತೀವಿ ಅಂದ್ರಲ್ಲ ಅಂದ್ಬಿಟ್ಟು ಓದ್ಲಿ ಅಂದ್ಬಿಟ್ಟು ನಾವು ಸುಮ್ಕ ಅದು. ಇನ್ನು ಅವನಿಗೂ ಪ್ರಮೋಷನ್ ಆಗಂಟ ಮದುವೆ ಹಾಕಿಲ್ಲ ಕಣ, ಬೇಡ ಕಣಮ್ಮ ಅಂತ ಅಂದ. ಹೆಂಗೋ ಓದಾಗಲೇ ಓದ್ಕೊಬಿಟ್ಟು ಒಂದು ಏನಾರ ಒಂದು ಕೆಲಸ ಕೆಲಸ ಯಾಗೋ ಸಿಕ್ಕದೆ ಇನ್ನೊಸಿ ಪ್ರಮೋಷನ್ ಆಗಬೇಕು ಅಂತವನಲ್ಲ ಅಂದ್ಬಿಟ್ಟು ಮಾ ಇದು ಮಾಡಲಿ ಎಕ್ಸಾಮ್ ಬರೀಲಿ ಅನ್ಕೊಂಡು ನಾವು ಸುಮ್ಮನೆ ಅದು. ಈಗ ಅವ್ನಿಗೆ ಅದು ಆದ ತಕ್ಷಣ ಕರ್ಕೊ ಬರೋದೆಯ. ಅಯ್ಯೋ ಸಂಬಳ ಗಿಂಬಳ ಅಂತಲ್ಲಕ್ಕ, ನನ್ನ ಮಗನಿಗೆ ಸಂಬಳ ಬರೋಕಿಲ್ವಾ? ಅವ್ನಿಗೂ ಬೇಕಾದಂಗೆ ಸಂಬಳ ಬರ್ತದೆ ಕಣಕ್ಕ. ಅವನು ಒಳ್ಳೆ ದೊಡ್ಡ ಕೆಲಸವೇ, ಏನು ದುಡ್ಡಿಗೆ ಏನು ಮಾಡವು, ಈಗ ನಮಗೇನು ಏನು ಕಮ್ಮಿ ಕೊಟ್ಟಿದ್ದಂತೆ ದೇವರು. ಅಯ್ಯೋ ಅದಕ್ಕೆ ಕಣವ, ಅದಕ್ಕೆ ನಿಮಗೆ ಅಚ್ಚುಕಟ್ಟಾಗಿ ಏನಾರೇ ದುಡ್ಡು ಕಾಸು ಕೊಡೋಕ್ಕೆ ಸಂಬಳ ಕೊಡೋಕೆ ಒಪ್ಕೊಂಡ್ರೆ ಕಳಿಸಿ ಕೆಲಸಕ್ಕೆ, ಇಲ್ಲಾಂದ್ರೆ ಕಳಿಸ್ಬೇಡಿ ಯಾವುದೇ ಕಾರಣಕ್ಕೂ. ಇನ್ನು ಗೇದಿ ಗೇದಿ ನಿಮ್ಮನೆ ದುಡ್ಡು ತಗೊಂಡಾಗ ಅವ್ರು ಕೊಡೋಕ್ಕೆ ಕೆಲಸ ಮಾಡ್ದಾರೇನು? ಹೆಂಗೆ ಹೆಂಗೆ ತಾಯಿ?
ಅಲ್ಲ ಕನ್ಕಂಬ್ಲಕ್ಕ, ಅದು ಹೆಂಗಾದದು ಹೇಳು ನೀನೇ. ನೀನೇ ಮಾತಾಡಕ ನ್ಯಾಯವ, ಯಾರು ಮಾತಾಡೋದು ಬೇಡ. ಈಗ ನಾವು ಹೇಳೋದು ಬೇಡ, ನೀನೇ ಹೇಳು. ಈಗ ಸೊಸೆ ಅಂತ ನಮ್ಮ ಮನೆಗೆ ಬಂದಮೇಲೆ ಅವಳ್ದೇನು ಇದ್ರು ಅದು ನಮ್ಗೆ ಸ್ವಂತ ತಾನೇ ಅಲ್ವಕ್ಕ? ಒಂದು ಆದಾಯ ಆಗಲಿ ಒಂದು ನಷ್ಟ ಆಗಲಿ. ಈಗ ಅವಳು ಕೆಲ್ಸಕ್ಕೆ ಹೋಯ್ತಾಳೆ, ಬಂಗಾರ ಮಾಡ್ಟು ಹೋಗತ್ತದ. ಹಂಗೆ ನಾವು ಮನೇಲಿರೋರು ಎಲ್ಲ ಬಂಗಾರ ಮಾಡಬೇಕಾಯ್ತದೆ. ಇಲ್ಲಿ ನಾವು ಭಂಗ ಮಾಡಿ ಅವಳಿಗೆ ಬಟ್ಟೆ ಬರೆವಾಗದೆ ಎಲ್ಲ ನಡಿ ಮಾಡೋದು ನಾವು. ಸಂಬಳ ತಗೊಂಡೋಗಿ ಅವ್ರ ಅಪ್ಪನ ಮನೆಗೆ ಕೊಟ್ಬಿಟ್ರೆ ನಾವು ನಾವೇನು ದಡ್ಡ ನನ್ನ ಮಕ್ಕಳ ಹಂಗೆಲ್ಲ ಇದು ಮಾಡೋಕ್ಕೆ?
ಅಯ್ಯೋ ಅಪ್ಪನ ಗುರ್ತು ಮಾತಲ್ವಣ, ಯಾರು ಮಾತಾಡಿದ್ರೇನಣ್ಣ? ಇರೋದು ಮಾತಾಡಕ್ಕೆ ಇರೋದು ಮಾತಾಡಕ್ಕೆ ಯಾರು ಮಾತಾಡಿದ್ರೇನು?
ಕೇಕ ನಾವೇನು ತಲೆಗೆಡ್ಸ್ಕೊಳಕಿಲ್ಲ ಅಕ್ಕ. ಅವಳು ಕೆಲಸ ಮಾಡಿದ್ರು ಮಾಡ್ಬೋದು, ಮಾಡಿದ್ರೆ ಇರ್ಬೋದು ಅಕ್ಕ. ಅದಕ್ಕೂ ನಾವು ತಲೆಗೆಡ್ಸ್ಕೊಳಕಿಲ್ಲ. ನಾವು ಏನಪ್ಪ ಅಂದರೆ ಅವಳು ಕೊಡ್ತಾರ ಸಂಬಳ ನಮ್ಮ ಮನೆಗೆ ಕೊಟ್ಟರೆ ಕೆಲ್ಸಕ್ಕೆ ಹೋಗ್ಲಿ, ಇಲ್ವಾ ಅವ್ಳು ಕೆಲ್ಸಕ್ಕೆ ಹೋಗೋದು ಬೇಡ. ನಮ್ಮಲ್ಲಿ ಇತ್ಕೊಂಡು ಕೆಲಸ ಮಾಡ್ಬಿಟ್ಟು ಅವ್ರ ಮನೆಗೆ ದುಡ್ಡು ಕೊಡೋದಾದ್ರೆ ನಾವು ಕೆಲ್ಸಕ್ಕೆ ಕಳಿಸಿ ಏನು ಉಪಯೋಗ? ಯಾಕೆ ಕಳಿಸ್ಬೇಕು? ಮನೇಲಿ ಆದಿದ್ದು ಭಂಗ ಮಾಡ್ಕೊಂಡು ಇರಲಿ ಬಿಡಕ್ಕ.
ಅಷ್ಟೇ ಅಷ್ಟೇ. ಸ್ಪೀಡ್ ತಂದಿದ್ಲ ಕೊಟ್ಲಾ? ಇಲ್ಲ ಕನಕ, ಫೋನು ಮಾಡಿಲ್ಲ, ಒಂದು ಫೋನ್ ಮಾಡು ಮಾತಾಡಿಲ್ಲ ಬೆಣ್ಣು. ಇಲ್ಲ. ಅಯ್ಯೋ ಏನಾರು ಅನ್ಕೋತಾಯಿ, ಭಾಳ ಒಂಥರ. ಈಗ ನಾನು ಹೇಳೋದೊಂದು, ಅತ್ತೆಗೂ ಮಾವನಿಗೂ ತಗೊಂಡೋಗಿ ಸ್ಪೀಡ್ ಕೊಟ್ಬಿಟ್ಟು ಅಂತ ಅಮ್ಮನಾರೇ ಅವ್ರ ಮನೆ ಜನ ಯಾರು ಹೇಳಿ ಕಳಿಸ್ಬೇಕು ತಾನೆ. ಬಂದು ಆಶೀರ್ವಾದ ತಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಎಷ್ಟು ಇದು ಮಾಡಬೇಕು ಈ ಥರ ಆಡಾರ. ಬಂದಿಲ್ಲ ನೋಡ ತಡಕ ಬಂದಿದ್ದಳೆ ಹೆಂಗೋ. ಅಯ್ಯೋ ಕಾಣೆ ಕಣವ, ಅಯ್ಯೋ ಏನಾರು ಮಾಡ್ಕೊಳ್ಳಿ ಕಣವ, ಏನಾರು ಮಾಡ್ಕೊಳ್ಳಿ, ನಮಗೆ ಯಾಕೆ?
ಸರಿ ಅಕ್ಕ, ಟೀಗೆ ಕುಡೀರಿ, ನಾನು ಹೊಲ್ದಿಗೆ ಕೊಟ್ಟು ಬರ್ತೀನಿ.
ಓ ಸರಿ ಕಣಪ್ಪ, ಆಯಿತು, ಓಟ್ ಬರೋಗು ಓಟ್ ಬರೋಗಪ್ಪ.
ಸರಿ ಕಣಕ್ಕ, ಆಯಿತು, ಬರ್ತೀನಿ.
ಅಲಕಂತಾಯಿ ಹಿಂಗೆ ಅಂತಳಲ್ಲ ಅಂತ ಬೇಜಾರು ಮಾಡ್ಕೊಬೇಡ. ಅಲ್ಲ ಒಂದು ಮಾತು ಹೇಳಕ್ಕಾಗಿತ್ತಿಲ್ವಾ? ಹಾಂ, ಹಿಂಗೆ ನನ್ನ ಕೆಲಸ ಬಂದದಂತೆ ಹೇಳಕ್ಕಾಯ್ತಿಲ್ವ ಹೇಳು? ಮೊದಲು ಮುಖ್ಯವಾಗಿ ಹೇಳ್ಬೇಕಾಗಿದೆ ನಿಮಗೆ. ನಿಮಗೆ ಹೇಳಿಲ್ಲ ಅಂದರೆ ಇನ್ಯಾವಾಗ ಹೇಳು? ನೆನ್ನೆಯಿಂದನೂ ಹೇಳ್ದನೇ. ಅಯ್ಯೋ ಏನೋ ಗೊತ್ತಿಲ್ಲ ಕನಕ, ಹೇಳೇಲ್ಲ. ಸರಿ ಕಂತ ಹಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.